Kudur ನ್ಯೂಸ್ಗೆ ಸ್ವಾಗತ. ನಾನು ಆರ್ ಮಹೇಶ್ ಕುದೂರು, ಸುದ್ದಿ ಸಂಪಾದಕ, ಕುದೂರು ನ್ಯೂಸ್. ಇತ್ತೀಚಿನ ದಿನಗಳಲ್ಲಿ ಈ ಮೊಬೈಲ್ ಫೋನಿನಿಂದ ಆಗುತ್ತಿರುವ ಅನಾಮಧೇಯ ಕರೆ ಮತ್ತು ವಾಟ್ಸಪ್ ಸಂದೇಶದಿಂದ ಜನರು ಮೋಸ ಹೋಗುತ್ತಿರುವ ಸನ್ನಿವೇಶಗಳು ನಮಗೆ ಕಾಣಸಿಗುತ್ತವೆ. ಅದರಲ್ಲಿ ಈಗ ಬಂದಿರುವ ಈ ಸ್ಕ್ಯಾಮ್ನಿಂದಾಗಿ ಬಹಳಷ್ಟು ಜನ ತಮ್ಮ ಖಾತೆಯಲ್ಲಿರುವ ಹಣವನ್ನು ಕ್ಷಣಾರ್ಧದಲ್ಲೇ ಕಳೆದುಕೊಂಡು ಕಂಗಾಲಾಗುತ್ತಿದ್ದಾರೆ. ಅದುವೇ ಈ ವಾಟ್ಸಪ್ನಲ್ಲಿ ಬರುತ್ತಿರುವ ಪ್ರತಿಷ್ಠಿತ ಬ್ಯಾಂಕ್ನವರೇ ಕಳಿಸುವ ಹಾಗೆ ಬರುವ ಬ್ಯಾಂಕ್ ಖಾತೆ ಅಪ್ಡೇಟ್ ಮಾಡುವಂತೆ ಕಳಿಸುವ ಪಿ ಡಿ ಎಫ್ ಫೈಲ್ ಸಂದೇಶದ ವಾಟ್ಸಪ್ ಸ್ಕ್ಯಾಮ್. ಈ ಸಂದೇಶದ ಬಗ್ಗೆ ಅಥವಾ ಸ್ಕ್ಯಾಮಿಂಗ್ ಬಗ್ಗೆ ಅರಿವಿರುವವರು ಯಾವುದೇ ಗೋಜಿಗೆ ಹೋಗೋದಿಲ್ಲ. ಆದರೆ ಈ ಮೋಸದ ಜಾಲಕ್ಕೆ ಸಿಲುಕಿ ಅನೇಕರು ಹಣ ಕಳೆದುಕೊಂಡು ನಿದರ್ಶನ ನಮ್ಮ ಮುಂದೆ ಕಾಣುತ್ತಿದೆ. ಹೌದು, ಈ ರೀತಿಯ ಸಂದೇಶಗಳನ್ನು ನಂಬಿ ಸಾರ್ವಜನಿಕರು ಮೋಸ ಹೋಗದಂತೆ ಎಚ್ಚರಿಕೆ ವಹಿಸಿ ಹಾಗೂ ನಿಮ್ಮ ಸುತ್ತಮುತ್ತಲಿನ ಜನರಿಗೆ ಈ ರೀತಿ ಮೋಸ ಆಗುತ್ತಿರುವ ಘಟನೆಯ ಬಗ್ಗೆ ತಿಳುವಳಿಕೆಯನ್ನು ನೀಡಿ ಹಣ ಕಳೆದುಕೊಳ್ಳದಂತೆ ಎಚ್ಚರಿಕೆ ವಹಿಸಿ ನಿಮ್ಮ ಫೋನಿನ ವಾಟ್ಸಪ್ ಸಂಖ್ಯೆಗೆ ಬ್ಯಾಂಕ್ನವರೇ ಕಳಿಸುವ ಹಾಗೆ ಬರುವ ಪಿ ಡಿ ಎಫ್ ಫೈಲನ್ನು ಕ್ಲಿಕ್ ಮಾಡಿ ಅಪ್ಡೇಟ್ ಮಾಡದಂತೆ ಎಚ್ಚರಿಕೆಯನ್ನು ವಹಿಸಿ. ಈ ಸ್ಕ್ಯಾಮಿಂಗ್ನಲ್ಲಿ ಸಾರ್ವಜನಿಕರು ಯಾವೆಲ್ಲ ರೀತಿಯಲ್ಲಿ ಮೋಸ ಹೋಗುತ್ತಿದ್ದಾರೆ ಅನ್ನೋದಾದರೆ, ಮೊದಲನೇದಾಗಿ ಮೊಬೈಲ್ ಫೋನಿನಲ್ಲಿ ಬರುವ ಒ ಟಿ ಪಿ ಸಹಿತ ಹಾಗೂ ಒ ಟಿ ಪಿ ರಹಿತದ ಸ್ಕ್ಯಾಮಿಂಗ್. ಇದರಲ್ಲಿ ಮೋಸ ಮಾಡುವವರು ನಿಮ್ಮ ಮೊಬೈಲ್ ಫೋನಿಗೆ ಒ ಟಿ ಪಿಯನ್ನು ಕಳಿಸಿ ಮಾಡುವಂತಹ ಬಹುದೊಡ್ಡ ಮೋಸ. ಇದರ ಬಗ್ಗೆ ಮೊಬೈಲ್ ಫೋನ್ನ ಬಳಕೆದಾರರು ಎಚ್ಚರಿಕೆ ವಹಿಸಿ ನಿಮ್ಮ ಮೊಬೈಲ್ ಫೋನಿಗೆ ಬರುವ ಸಂದೇಶ ಅಥವಾ ಒ ಟಿ ಪಿಯನ್ನು ಯಾರಿಗೂ ನೀಡಬೇಡಿ. ಇನ್ನು ಎರಡನೆಯದಾಗಿ ಪರಿಚಯಸ್ಥರಂತೆ ಮಾಡುವ ಅಪರಿಚಿತರ ಮೋಸ. ನಾನು ನಿಮ್ಮ ಕುಟುಂಬಸ್ಥರಿಗೆ ಅಥವಾ ನಿಮ್ಮ ತಂದೆ ತಾಯಿಗೆ ಅಥವಾ ನಿಮ್ಮ ಕುಟುಂಬದ ಸದಸ್ಯರಿಗೆ ಹಣ ನೀಡಬೇಕಿತ್ತು ಅಥವಾ ಹಣವನ್ನು ಕಳಿಸಬೇಕಿತ್ತು ಎಂದು ಹೇಳಿ ನಿಮ್ಮ ಖಾತೆಯ ಮಾಹಿತಿಯನ್ನು ಪಡೆದುಕೊಂಡು ಹಣ ಕಳಿಸುವ ಹಾಗೆ ನಕಲಿ ಬ್ಯಾಂಕ್ ಸಂದೇಶವನ್ನು ಕಳಿಸಿ ನಿಮಗೆ ಮೋಸ ಮಾಡ್ತಾರೆ. ಅದು ಹೇಗೆ ಅನ್ನೋದಾದರೆ, ನಿಮ್ಮವರಿಗೆ ಮೂರು ಸಾವಿರ ರೂಪಾಯಿ ಹಣ ಕೊಡಬೇಕಿತ್ತು ಎಂದು ಹೇಳಿ ನಿಮ್ಮ ಬ್ಯಾಂಕ್ ಖಾತೆ ಮಾಹಿತಿಯನ್ನು ಪಡೆದುಕೊಂಡು ನಂತರ ಐದು ನಿಮಿಷದ ಒಳಗೆ ಒಂದು ನಕಲಿ ಸಂದೇಶದ ಟೆಕ್ಸ್ಟ್ ಮೆಸೇಜ್ನಲ್ಲಿ ಹಣ ವರ್ಗಾವಣೆ ಆಗಿರುವ ರೀತಿ ಸಂದೇಶವನ್ನು ಕಳಿಸ್ತಾರೆ. ನಂತರ ಮತ್ತೆ ಐದು ನಿಮಿಷ ಬಿಟ್ಟು ನಿಮಗೆ ಮೂರು ಸಾವಿರ ರೂಪಾಯಿ ಹಣ ಕಳಿಸುವುದರ ಬದಲಾಗಿ ಒಂದು ಸೊನ್ನೆ ಹೆಚ್ಚಾಗಿ ಟೈಪ್ ಮಾಡಿಬಿಟ್ಟು ಅಚಾನಕ್ಕಾಗಿ ಮೂವತ್ತು ಸಾವಿರ ರೂಪಾಯಿಯನ್ನ ಕಳಿಸಿದ್ದೀನಿ, ದಯವಿಟ್ಟು ಈಗಲೇ ತುರ್ತಾಗಿ ಹಣವನ್ನ ಹಿಂದಿರುಗಿಸಿ ಎಂದು ಹೇಳ್ತಾರೆ. ಆದರೆ ಅಸಲಿಗೆ ನೋಡೋದಾದ್ರೆ ನಿಮ್ಮ ಖಾತೆಗೆ ಮೂರು ಸಾವಿರ ರೂಪಾಯಿ ಆಗಲಿ ಮೂವತ್ತು ಸಾವಿರ ರೂಪಾಯಿ ಆಗಲಿ ಹಣ ಬಂದಿರೋದಿಲ್ಲ. ಮೋಸ ಮಾಡುವವನು ಬ್ಯಾಂಕಿನವರೇ ಕಳಿಸುವ ಹಾಗೆ ಟೆಕ್ಸ್ಟ್ ಮೆಸೇಜ್ನ ಎಡಿಟ್ ಮಾಡಿ ನಿಮಗೆ ಸಂದೇಶವನ್ನು ಕಳಿಸಿ ಈ ರೀತಿ ಮೋಸ ಮಾಡ್ತಾರೆ. ಯಾರಾದರೂ ಈ ರೀತಿ ಮಿಸ್ ಆಗಿ ನಿಮ್ಮ ಖಾತೆಗೆ ಹಣ ವರ್ಗಾವಣೆ ಆಗಿದೆ ಎಂದು ಕರೆ ಮಾಡಿ ಹಣ ವಾಪಸ್ ಕಳಿಸುವಂತೆ ಕೇಳಿದರೆ ಮೊದಲು ನಿಮ್ಮ ಅಕೌಂಟ್ ಒಳಗೆ ಬ್ಯಾಲೆನ್ಸ್ ಎಷ್ಟಿದೆ ಎನ್ನುವುದನ್ನು ಗಮನಿಸಿ.
ಇತ್ತೀಚೆಗೆ ಯಾವುದಾದರೂ ಹಣ ವರ್ಗಾವಣೆ ಆಗಿರುವ ಬಗ್ಗೆ ಖಚಿತಪಡಿಸಿಕೊಂಡು ನಂತರ ನಿಮ್ಮ ನಿರ್ಧಾರ ಮಾಡಿ. ಅಥವಾ ನಿಮ್ಮ ಕುಟುಂಬದವರೊಂದಿಗೆ ಅಥವಾ ಸ್ನೇಹಿತರೊಂದಿಗೆ ಈ ರೀತಿಯಾದ ಘಟನೆ ಬಗ್ಗೆ ತಿಳಿಸಿ ಅಥವಾ ನಿಮ್ಮ ಖಾತೆ ಇರುವ ಬ್ಯಾಂಕಿಗೆ ಹೋಗಿ ಸರಿಯಾಗಿ ಪರಿಶೀಲನೆ ನಡೆಸಿ ನಿರ್ಧಾರ ಮಾಡುವುದು ಸೂಕ್ತ. ಇಲ್ಲವಾದಲ್ಲಿ ನೀವು ಈ ರೀತಿಯ ಕರೆಗಳಿಂದ ಮೋಸ ಹೋಗುವುದು ಖಚಿತ. ಇನ್ನು ಮೂರನೆಯದಾಗಿ, ಹೊಸ ಕೆಲಸ ಹುಡುಕಾಟದ ಪ್ರಯತ್ನದಲ್ಲಿರುವವರಿಗೆ ಆಗುತ್ತಿರುವಂತಹ ಮೋಸ. ಹೌದು, ಹೊಸದಾಗಿ ಕೆಲಸ ಹುಡುಕಲು ಪ್ರಾರಂಭಿಸುವವರು ಸಾಮಾಜಿಕ ಜಾಲತಾಣದಲ್ಲಿ ರೆಸ್ಯೂಮ್ ಅಪ್ಲೋಡ್ ಮಾಡಿ ಕೆಲಸದ ನಿರೀಕ್ಷೆ ಮಾಡುವುದು ಸರ್ವೇ ಸಾಮಾನ್ಯ. ಈ ಸಾಮಾಜಿಕ ಜಾಲತಾಣದಲ್ಲಿ ಕೆಲವು ಫೇಕ್ ಕರೆಗಳು ನಿಮ್ಮನ್ನ ದಿಕ್ಕು ತಪ್ಪಿಸುವಂತಹ ಕೆಲಸ ಮಾಡುತ್ತವೆ, ಹುಷಾರಾಗಿರಿ. ಉದಾಹರಣೆಗೆ, ವಿದೇಶದಲ್ಲಿ ಕೆಲಸ ಇದೆ ಎಂದು ಹೇಳಿ ನಿಮ್ಮ ಬಳಿ ಲಕ್ಷಾಂತರ ರೂಪಾಯಿ ಹಂತ ಹಂತವಾಗಿ ಹಣ ಪಡೆದುಕೊಂಡು ಮಾಡುವಂತಹ ಮೋಸದ ಜಾಲ. ಇನ್ನು ಮನೆಯಲ್ಲೇ ಕುಳಿತು ಸಾವಿರಾರು ರೂಪಾಯಿ ಹಣ ಸಂಪಾದನೆ ಮಾಡುವ ಕೆಲಸ. ಇದರ ಬಗ್ಗೆ ಹೇಳೋದಾದ್ರೆ ಟೈಪಿಂಗ್ ಮಾಡಿ ಹಣ ಗಳಿಸುವ ಕೆಲಸ. ಪ್ರಾರಂಭದಲ್ಲಿ ಕೆಲಸ ಕೊಡುವುದಾಗಿ ಹೇಳಿ ದೂರವಾಣಿ ಕರೆಯಲ್ಲಿ ಬಹಳಷ್ಟು ಸೌಮ್ಯವಾಗಿ ಮಾತನಾಡುವ ಇವರು ಮನೆಯಲ್ಲೇ ಕುಳಿತು ಪಾರ್ಟ್ ಟೈಮ್ ಕೆಲಸ ಮಾಡಿ ಹಣ ಸಂಪಾದನೆ ಮಾಡಬೇಕಾದ್ರೆ ಕೆಲವು ಷರತ್ತುಗಳನ್ನು ನೀಡ್ತಾರೆ. ಅದುವೇ ರಿಜಿಸ್ಟರ್ ಹೆಸರಿನಲ್ಲಿ ನಿಮ್ಮ ಬಳಿ ಮೊದಲಿಗೆ ಎರಡರಿಂದ ಮೂರು ಸಾವಿರ ರೂಪಾಯಿ ಹಣವನ್ನು ಪಡೆದುಕೊಂಡು ನಂತರ ಟೈಪಿಂಗ್ ಮಾಡಲು ಕೆಲವು ಪಿ ಡಿ ಎಫ್ ಫೈಲ್ಗಳನ್ನು ಕಳಿಸಿ ಅಲ್ಲಿಗೆ ಇವರು ಕೈ ತೊಳೆದುಕೊಳ್ತಾರೆ. ನಂತರದ ದಿನಗಳಲ್ಲಿ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಎಂದು ಹೇಳಿ ಇಲ್ಲ ಸಲ್ಲದ ಉತ್ತರವನ್ನು ನೀಡ್ತಾರೆ. ಇತ್ತ ಹಣ ಕಳಿಸಿ ನಂತರದ ದಿನಗಳಲ್ಲಿ ತಾವು ಮೋಸ ಹೋಗಿರುವ ಪ್ರಕರಣಗಳು ನಮ್ಮಲ್ಲಿ ನಡೆದಿವೆ. ಇನ್ನು ಕೆಲಸದ ಹುಡುಕಾಟದಲ್ಲಿ ಇರುವವರಿಗೆ ಅಂಚೆ ಹೆಸರಿನಲ್ಲಿ ಆಗುತ್ತಿರುವ ಮೋಸ ಇದು ಯಾವ ರೀತಿ ಅಂದರೆ, ಕೆಲಸದ ಹುಡುಕಾಟದಲ್ಲಿ ಇರುವವರಿಗೆ ರೆಸ್ಯೂಮ್ನಲ್ಲಿ ವಿಳಾಸವನ್ನು ಪಡೆದುಕೊಂಡು ಈ ಸ್ಕ್ಯಾಮರ್ಗಳು ಅವರ ಹೆಸರಿನಲ್ಲಿ ಯಾವುದೋ ಕಂಪನಿಯವರು ಇಂಟರ್ವ್ಯೂ ಅಪ್ಲಿಕೇಶನ್ನ ಕಳಿಸುವ ರೀತಿಯಲ್ಲಿ ಒಂದು ಪೋಸ್ಟ್ ಕಳಿಸಿ ಮಾಡುವಂತಹ ಸ್ಕ್ಯಾಮ್ ಇದು. ಆ ಪೋಸ್ಟ್ ನಾವು ಪಡೆದುಕೋಬೇಕಾದ್ರೆ ಸುಮಾರು ಐನೂರರಿಂದ ಒಂದು ಸಾವಿರ ರೂಪಾಯಿ ಹಣವನ್ನು ಕೊಟ್ಟು ಆ ಪೋಸ್ಟನ್ನು ಪಡೆದುಕೊಳ್ಳುವ ಹಾಗೆ ಸ್ಕ್ಯಾಮರ್ಗಳು ಅಂಚೆಯಲ್ಲಿ ನಮಗೆ ಪೋಸ್ಟನ್ನು ಕಳಿಸಿರ್ತಾರೆ. ಇತ್ತ ಕೆಲಸದ ಹುಡುಕಾಟದಲ್ಲಿ ಇರುವವರಿಗೆ ಈ ಅಂಚೆ ನುಂಗಲಾರದ ಬಿಸಿ ತುಪ್ಪವಾಗಿರ್ತದೆ. ಯಾಕೆಂದ್ರೆ ನಮಗೆ ಯಾವುದೋ ಸಂಸ್ಥೆಯವರು ಕೆಲಸಕ್ಕಾಗಿ ಆಹ್ವಾನ ನೀಡಿ ಈ ರೀತಿ ಒಂದು ಪೋಸ್ಟ್ ಕಳಿಸಿರ್ತಾರೆ ಎಂದು ನಂಬಿ ಕೆಲಸದ ಆಸೆಗೆ ಅಂಚೆಯವರಿಗೆ ಹಣವನ್ನು ನೀಡಿ ಅಥವಾ ಪೋಸ್ಟ್ ಕಳಿಸಿರುವ ಪೋಸ್ಟ್ ನೀಡಲು ಬಂದಿರುವವರಿಗೆ ಹಣವನ್ನು ನೀಡಿ ಆ ಪೋಸ್ಟನ್ನು ಪಡೆದುಕೊಂಡಾಗ ತಿಳಿಯುತ್ತೆ ಆ ಪೋಸ್ಟ್ ಒಳಗೆ ಕೆಲಸಕ್ಕೆ ಬಾರದ ಪೇಪರ್ಗಳನ್ನು ಇಟ್ಟು ನಮಗೆ ಮೋಸ ಮಾಡಿದ್ದಾರೆ ಎಂದು. ಹಾಗಾಗಿ ಈ ರೀತಿ ಯಾವುದೇ ಅನಾಮಧೇಯ ಅಂಚೆಗಳನ್ನು ನೀವು ಹಣ ಕೊಟ್ಟು ಸ್ವೀಕರಿಸುವ ಸಂದರ್ಭ ಬಂದಾಗ ತಪ್ಪದೆ ಎಚ್ಚರಿಕೆಯನ್ನು ವಹಿಸಿ, ನಿಮ್ಮ ಹಣದ ಬಗ್ಗೆ ಸುರಕ್ಷತೆಯನ್ನು ವಹಿಸಿ.
ಇನ್ನು ನಾಲ್ಕನೆಯದಾಗಿ ಸೇನೆಯವರ ಹೆಸರಿನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಆಗುವ ಮೋಸ. ಹೌದು, ನಾನು ಸೇನೆಯಲ್ಲಿದ್ದೇನೆ, ಸೈನಿಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಇತ್ತೀಚೆಗೆ ನನಗೆ ವರ್ಗಾವಣೆಯಾಗಿದೆ. ಹಾಗಾಗಿ ನನ್ನ ಮನೆಯಲ್ಲಿರುವ ಹೊಸ ಉಪಕರಣಗಳನ್ನು ಕಡಿಮೆ ವೆಚ್ಚದಲ್ಲಿ ಮಾರಾಟ ಮಾಡುತ್ತೇನೆ ಎಂದು ಹೇಳಿ ಕೊನೆಯಲ್ಲಿ ಜೈ ಹಿಂದ್ ಎಂದು ಓ ಎಲ್ ಎಕ್ಸ್ ಒಳಗೆ ಈ ರೀತಿ ವಂಚಕರು ಜಾಹೀರಾತು ಅಥವಾ ಪೋಸ್ಟನ್ನು ಹಾಕುತ್ತಾರೆ. ಇದನ್ನು ನಂಬಿ ಅವರು ಹಾಕಿರುವ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಮಾತನಾಡಿದಾಗ ಅವರು ಹಿಂದಿ ಭಾಷೆಯಲ್ಲಿ ಮಾತಾಡ್ತಾರೆ. ಫೋನಿನಲ್ಲಿ ವ್ಯಾಪಾರ ಮಾಡಲು ಶುರು ಮಾಡಿ ನಂತರ ಅವರ ಖಾತೆಗೆ ಸಂಪೂರ್ಣ ಹಣವನ್ನು ವರ್ಗಾವಣೆ ಮಾಡಿಸಿಕೊಂಡು ನಂತರ ಮೊಬೈಲ್ ಫೋನ್ ಸ್ವಿಚ್ ಆಫ್ ಮಾಡ್ತಾರೆ. ಈ ರೀತಿ ಸೈನಿಕರ ಹೆಸರನ್ನು ಬಳಸಿಕೊಂಡು ಸ್ಕ್ಯಾಮರ್ಗಳು ಹಲವಾರು ಆಯಾಮಗಳಲ್ಲಿ ಮೋಸ ಮಾಡಿರುವ ಘಟನೆಗಳು ನಮ್ಮ ಸಮಾಜದಲ್ಲಿ ನಡೆಯುತ್ತಿವೆ. ಒಟ್ಟಾರೆಯಾಗಿ ಅನೇಕ ಪ್ರಕರಣಗಳಲ್ಲಿ ಮೋಸ ಮಾಡುತ್ತಿರುವವರು ಹಿಂದಿ ಭಾಷೆಯಲ್ಲಿ ಮಾತನಾಡುತ್ತಾ ದೂರವಾಣಿಯಲ್ಲಿ ಪುಸಲಾಯಿಸಿ ಈ ರೀತಿಯ ವಂಚನೆ ಮಾಡುತ್ತಿದ್ದಾರೆ. ಈ ರೀತಿಯ ಅನ್ಯ ಭಾಷೆಯಲ್ಲಿ ನಾನು ದೊಡ್ಡ ಅಧಿಕಾರಿ, ನಾನು ಬ್ಯಾಂಕ್ನಿಂದ ಕರೆ ಮಾಡುತ್ತಿದ್ದೇನೆ ಎಂದು ಹೇಳಿ ಕರೆ ಮಾಡುವವರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ ಅಥವಾ ನಿಮಗೆ ಸಂದೇಹ ಬಂದಲ್ಲಿ ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ನೀಡಿ. ಜಾಗೃತರಾಗಿ ಬ್ಯಾಂಕ್ ಖಾತೆಯಲ್ಲಿ ಚಿಕ್ಕ ಪ್ರಮಾಣದ ಅಥವಾ ದೊಡ್ಡ ಪ್ರಮಾಣದ ಹಣ ಇರುವವರು ಈ ರೀತಿಯ ಮೋಸದ ಕರೆಗಳು ಮತ್ತು ಮೋಸದ ಜಾಲದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ ಹಾಗೂ ನಿಮ್ಮವರಿಗೂ ಈ ರೀತಿಯಾಗಿ ಮೋಸ ಹೋಗದಂತೆ ತಿಳುವಳಿಕೆಯನ್ನು ನೀಡಿ. ನಮಸ್ಕಾರ.